ಮೊಡ್ರು ಮೊರಡ್ರು ಅಂತ ಹೇಳಿದರೆ ಬೆಳಿಗ್ಗೆ ಜಗಳ ಆಗ್ತಾ ಇತ್ತಂತೆ ಸರ್. ಬೆಳಿಗ್ಗೆ ಗಂಡ ಕೆಲಸಕ್ಕೆ ಹೋಗ್ತಾನೆ ಅಂತ ಹೋದ. ಹೋದಾಗ ಅವನಿಗೆ ಗೊತ್ತಿಲ್ಲ, ಅವನು ಹೋಗುದಿಲ್ಲ ಅಂತ ಇವರಿಗೆ ಗೊತ್ತಿಲ್ಲ. ಹೋಗಿ ಸ್ವಲ್ಪ ಹೊತ್ತು ನಿಂತಂತೆ ಅಲ್ಲಿ, ಕಾದು ನಿಂತ. ಕಾದು ನಿಂತಾಗ ಬೀಡಿ ಕೊಡಲಿಕ್ಕೆ ಹೋಗ್ತಾರೆ ಇವರು ಹೆಂಗಸು, ಇವರ ಮರ್ಡರಾದ ಹೆಂಗ್ ಹೆಂಗಸು ಅವರು ಇದಕ್ಕೆ ಹೋಗ್ತಾರೆ ಬೀಡಿ ತಗೊಂಡು. ಅಲ್ಲಿ ಬೀಡಿ ತಗೊಂಡು ಇವನು ಆ ಮನೆಗೆ ಹೋದ, ಬೀಡಿ ಕೊಟ್ಟಿದ್ದಾರಂತ ಕೇಳಲಿಕ್ಕೆ. ಅಲ್ಲಿ ಅವರು ಹೇಳಿದಂದರೆ ಬೀಡಿ ತರಲಿಲ್ಲ ಅಂತ. ಇವನಿಗೆ ಗೊತ್ತಾಯಿತು ಈ ಆರಿಸ್ ಅಂತ ಹೇಳುವವನ ಜೊತೆಯಲ್ಲಿ ಹೋಗಿದ್ದಾನೆ ಅಂತ. ಅಲ್ಲಿ ಕಾಡು ಉಂಟಂತೆ, ಆ ಕಾಡಿನ ಒಳಗೆ ಇವರು ಹೋಗಿದ್ದಾರೆ ಇಬ್ಬರು, ಆರಿಸ್ ಮತ್ತು ಝೀನತ್. ಆ ಕಾಡಿನಿಂದ ಹಿಂದೆ ಬರುವಾಗ ಇವನು ಕಾದು ಕೂತ. ಕಾದು ಕೂತಾಗ ಗಾಡಿ ಬಂತು. ಗಾಡಿ ಬರುವಾಗ ಇವನು ಕೈ ತೋರಿಸಿದ ಗಾಡಿಗೆ, ಇವರು ನಿಲ್ಲಿಸಲಿಲ್ಲ, ಓಡಿ ಬಂದ. ಅವರ ಅವನನ್ನು ಅಟ್ಟಿಸ್ಕೊಂಡು ಇವನು ಓಡಿಕೊಂಡು ಬಂದ ಹಿಂದುಗಡೆಯಿಂದ. ಅವರ ಇಬ್ಬರನ್ನು ಈ ಗಾಡಿಯಲ್ಲಿ ಝೀನತ್ತು ಸಹ ಇದ್ಲು, ಆರಿಸು ಸಹ ಇದ್ದ. ಓಡಿಸ್ಕೊಂಡು ಬಂದ. ಓಡಿಸ್ಕೊಂಡು ಬರುವಾಗ ಅವನು ಸಿಗಲಿಲ್ಲ. ಇವನು ನಡ್ಕೊಂಡು ಬರೋದು, ಅವರು ರಿಕ್ಷಾದಿಂದ ಬರೋದು, ಸ್ವಲ್ಪ ದೂರ ಇದೆ. ಬಂದು ಮುಟ್ಟುವಾಗ ಇವನು ಮನ ಇವಳು ಮನೆಗೆ ಮುಟ್ಟಿದ್ದಾಳೆ. ಅವನು ಬರುವಾಗ ಇವನಿಲ್ಲ. ಜಗಳ ಜಗಳ ಆಯಿತು ಎಲ್ಲರದು ವಿಷಯ. ಅವನು ಒಡೆದು ತಲೆಗೆ ಒಂದು ಏಟು ಹೊಡೆದಿದ್ದಾರಂತೆ ಅವನಿಗೆ, ತಲೆಲ್ಲ ಹೊಡೆದಿದೆ ಅಂತ ವಿಷಯ ಗೊತ್ತುಂಟು ನನಗೆ. ತಲೆಲ್ಲ ಹೊಡೆದಿದೆ ಅವನಿಗೆ, ತಲೆಗೆ ಫಸ್ಟಿಗೆ ಪೆಟ್ಟು ಕೊಟ್ಟದ್ದು ಅವನಿಗೆ. ಮಾತುಕತೆ ಎಷ್ಟು ಜಗಲೆಲ್ಲ ಆಗಿದೆ ಇಲ್ಲಿ, ಇದಕ್ಕಿಂತ ಮುಂದೆನೂ ಆಗಿದೆ ಅಂತೆ ಇಲ್ಲಿ. ಆದ ತಕ್ಷಣ ಈಗ ನನ್ನ ಸೇಫ್ಟಿಗೆ ನಾನು ಮಾಡ್ಕೊಳ್ಬೇಕಲ್ಲ ಅಂತೇಳಿ ಅವನು ಅಲ್ಲಿಂದನೇ ಎಂಥದ ತೆಗ್ಗೊಂಡು ಅವಳಿಗೆ ಚುಚ್ಚಿದ್ದಾನೆ ಅಂತ ಗೊತ್ತು ಸರ್. ಮತ್ತು ಇದರ ವಿಷಯದಲ್ಲಿ ಮತ್ತೆ ಬೇರೆ ಏನಿಲ್ಲ, ಅವನ ಸೇಫ್ಟಿಗೆ ಅವನು ಮಾಡ್ಕೊಂಡಿದ್ದಾನೆ.
ಹ್ಞೂ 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 ಅಲ್ಲ, ಈಗ ಫಸ್ಟು ಅಲ್ಲಿ ಯಾರು ಅಟಸ್ ಬ ಅಲ್ಲಿ ಕಾಡೊಳಗೆ ಹೋಗಿದ್ದು ಯಾರ್ಯಾರು ಅಂತ?
ಆರಿಸ್ ಮತ್ತು ಝೀನತ್.
ಹಾರಿಸ್ ಎಲ್ಲಿ ಅವನು?
ಆರಿಸ್ ಇಲ್ಲಿ ಅವನೇ ಪಂಚಾಯತ್ ಅಧ್ಯಕ್ಷರ ಗಂಡ ಅಂತೆ ಇಲ್ಲಿ.
ಹ್ಞೂ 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 ಸೊ ಈಗ ಮ್, ಅಲ್ಲಿ ಹೋಗಿ ಇವ್ರೇನು ನೋಡಿದಾರಾ? ಅಲ್ಲಿ ಏನು ಏನಾಗಿದೆ ಅಲ್ಲಿ?
ಇವತ್ತಂತಲ್ಲ, ಅವನ ಮುಂದಿನಿಂದನೇ ಇದೇ ಅಭ್ಯಾಸ ಆಗಿದೆ ಇವರಿಗೆ.
ಹ್ಞೂ ಹ್ಞೂ
ಅವನಿಗೆ ಗೊತ್ತಿದ್ದು ಅವನು ಅದಕ್ಕೆ ಕಾದು ಕೂತ್ಕೊಂಡದಂತೆ.
ಅಂದರೆ ಅನೈತಿಕ ಸಂಬಂಧ ಅಂತ.
ಹಾಂ, ಅನೈತಿಕ ಸಂಬಂಧ ಅವರಿಗೆ ಇತ್ರ ಇತ್ತಂತೆ, ಅದಕ್ಕೆ ಅವನು ಕೂತ್ಕೊಂಡದ್ದು, ಕಾದು ಕೂತ್ಕೊಂಡದ್ದು.
ಹ್ಞೂ ಬೀಡಿ ಎಲ್ಲಿಗೆ ಕೊಡಕ್ಕೆ ಹೋಗಿದ್ದು ಅಂತೇಳಿ?
ಬೀಡಿ ಅಲ್ಲಿ ಸ್ವಲ್ಪ ದೂರ ಇಲ್ಲಿಂದ.
ಇವ್ರು ಕಟ್ತಾ ಇದ್ದಿದ್ದ?
ಹಾಂ, ಇವರು ಬೀಡಿ ಕಟ್ತಾ ಇದ್ರು. ಈ ಬೀಡಿಯನ್ನು ಕೊಡಲಿಕ್ಕೆ ಆ ಅಂಗಡಿಗೆ ಹೋಗ್ತಾರೆ.
ಹ್ಞೂ
ಈ ಅಂಗಡಿಗೆ ಈ ಗಂಡ ಆದವನು ಈಗ ಬೀಡಿ ನಿಮ್ಮ ನನ್ನ ಹೆಂಡತಿ ಬೀಡಿ ತಗೊಂಡು ಬಂದಿದ್ದಲ್ಲ ಅಂತ ಕೇಳಲಿಕ್ಕೆ ಹೋಗಿದ್ದಾನೆ ಅಲ್ಲಿಗೆ.
ಹ್ಞೂ
ಅವರು ಹೇಳಿದರು ಬೀಡಿ ತರಲಿಲ್ಲ ಅಂತ. ಅದಕ್ಕೆ ಅವನಿಗೆ ಗೊತ್ತಾಗಿ ಅವನಲ್ಲಿ ಕಾದು ಕೂತದ್ದು.
ಹ್ಞೂ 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 ಮ ಎಷ್ಟು ದೂರದಲ್ಲಿ ಮನೆ ಮನೆ ಹತ್ರ ಆಗಿರೋದಾ ಹೇಗೆ ಇನ್ಸಿಡೆಂಟ್ ಇದು?
ಇನ್ಸಿಡೆಂಟ್ ಮನೆ ಹತ್ರ ಆಗಿದ್ದು ಸರ್.
ಅವತ್ತು ಅದು ಫ ಕಾಡು ಎಲ್ಲಿ?
ಕಾಡು ಸ್ವಲ್ಪ ದೂರ, ಒಂದು ಎರಡು ಕಿಲೋಮೀಟ್ರ್ ಉಂಟು.
ಹ್ಞೂ ಹ್ಞೂ ಹ್ಞೂ
ಎರಡಲ್ಲ, ಒಂದು ಒಂದೂವರೆ, ಒಂದು ಅರ್ಧ ಒಂದು ಅಷ್ಟೇ.
ಒಂದು ಅರ್ಧ ಕಿಲೋಮೀಟರ್. ಹ್ಞೂ ಹ್ಞೂ
ಓ ಇಲ್ಲಿಂದ ಅಷ್ಟೇ ಇರೋದು ಸರ್.
ಹ್ಞೂ
ಎಷ್ಟು ಎಷ್ಟು ವರ್ಷ ಆಯ್ತಂತ ಅವ್ರಿಗೆ ಅನೈತಿಕ ಸಂಬಂಧ ಇತ್ತ ಅಂತ?
ನಮಗೆ ಗೊತ್ತಾಗುವ ವಿಷಯದಲ್ಲಿ ಒಂದು ಎರಡು ಒಂದೂವರೆ ವರ್ಷ ಎಲ್ಲ ಇದು ಆಗ್ತಾನೆ ಉಂಟು.
ಹ್ಞೂ
ಆವತ್ತಿಂದ ಇವತ್ತಿನ ತನಕ ಪಂಚಾಯತಿಗೆ ಎಂಥದ್ದು ಅದೆಲ್ಲ ಉಂಟಲ್ಲ, ಅದೆಲ್ಲ ಆಗ್ತಾ ಇರ್ತದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೇ ವಿಚಾರದಲ್ಲಿ.
ಅದೇ ವಿಚಾರದಲ್ಲಿ, ಅವನ ವಿಚಾರದಲ್ಲೇ ಪಂಚಾಯತಿಗೆಲ್ಲ ಆಗ್ತಾ ಇರ್ತದೆ.
ಹ್ಞೂ
ಈಗ ಗಂಡ ಅವರು ರಫೀಕ್ ಅವರು ದುಬೈಯಿಂದ ಅದೇ ವಿಚಾರದಲ್ಲಿ ಎರಡು ವರ್ಷದಿಂದ ಇಲ್ಲಿಗೆ ಬಂದದಂತ ಹೇಳ್ತಾರೆ ಪತ್ನಿಯ ವಿಚಾರದಲ್ಲಿ.
ಹಾಂ, ಅವನು ಹಾಂ ಅದೇ ಅದೇ ಟೆನ್ಷನಲ್ಲಿ ಮುಂದಿನಿಂದನೇ ಅದೇ ವಿಷಯ. ಅವನು ನಿಜವಾಗೂ ಅವನಿಗೆ ಎಂಥದ ಹುಷಾರಿಲ್ಲ. ಅವನು ಅಷ್ಟು ವರ್ಷದಿಂದ ಇಷ್ಟು ವರ್ಷ ಅಲ್ಲ, ತುಂಬ ವರ್ಷ ಆಯಿತು ಅವನು ಸೌದಿಯಲ್ಲಿ ಇದ್ದದ್ದು, ಕೆಲಸ ಮಾಡೋದು ತುಂಬ ವರ್ಷ ಆಯಿತು.
ಹ್ಞೂ ಹ್ಞೂ
ಅವನು ಬಂದು ಈಗ ಊರಿಗೆ ಬಂದು ಒಂದು ಒಂದು ವರ್ಷ ಎರಡು ವರ್ಷ ಆಯ್ತೇನು ಗೊತ್ತಿಲ್ಲ ಅಷ್ಟೇ.
ಹ್ಞೂ ಮೊದಲು ಸೌದಿಯಲ್ಲಿ ಕೆಲಸ ಮಾಡ್ತಾರೆ.
ಹಾಂ, ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಅವನು.
ಏನು ಕೆಲಸ ಮಾಡೋದು ಇಲ್ಲಿ ಅಲ್ಲೆಲ್ಲ?
ಅಲ್ಲಿ ಎಂತ ಓಟ್ ಹೊಟ್ ಚಿಕನ್ ಶಾಪ ಏನೋ ಮಾಡ್ದೆ ಇಲ್ಲಿ ಊರಲ್ಲಿ ಸಹ ಚಿಕನ್ ಶಾಪಲ್ಲಿ ಅವನು ಕೆಲಸ ಮಾಡೋದು.
ಹ್ಞೂ, ಬೇರೆ ಏನು? ಹ್ಞೂ ಹ್ಞೂ ಸೊ
ಈಗ ಅಂತ ಹೇಳಿದರೆ ಎಲ್ಲಿ ಎಲ್ಲರೂ ಕರೆದ್ರೆ ಕೂಲಿ ಕೆಲಸಕ್ಕೆಲ್ಲ ಹೋಗ್ತಾನೆ.
ಹ್ಞೂ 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 ಎಷ್ಟು ಜನ ಮಕ್ಕಳೆಲ್ಲ?
ಇಬ್ಬರು ಸರ್, ಒಂದು ಗಂಡು ಒಂದು ಹೆಣ್ಣು.
ಹ್ಞೂ ಈಗ ಮಕ್ಕಳ ಸ್ಥಿತಿ ಹೆಂಗೆ ಅಂತ? ಈಗ ತಾಯಿ ಕೂಡ ಇಲ್ಲ, ಮತ್ತು ತಂದೆ ಪೊಲೀಸರು ತಗೊಂಡು ಹೋಗಿದ್ದಾರೆ. ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆಲ್ಲ ಇದ್ದಾರಾ?
ಮಕ್ಕಳನ್ನು ನೋಡ್ಕೊಳ್ಳಿಕ್ಕೆ ಅಂತ ಹೇಳಿದರೆ ಸರ್, ಈ ಮಕ್ಕಳದಲ್ಲಿ ಅವ್ರಿಗೆ ಅಜ್ಜ ಅಜ್ಜಿ ಇದ್ದಾರೆ.
ಹ್ಞೂ
ಅಜ್ಜ ಅಜ್ಜಿ ಅಂತ ಹೇಳಿದರೆ ಈ ಮಕ್ಕಳೇನು ಅವರಿಗೆ ಕೊಡೋದಿಲ್ಲ.
ಹ್ಞೂ ಹ್ಞೂ
ಮಕ್ಕಳು ಮಕ್ಕಳ ಇದಕ್ಕೆ ಹೊರತು ಅಜ್ಜ ಅಜ್ಜಿಗೆ ತಂದೆ ತಾಯಿಗೆ ಏನು ಊಟ ಅವರು ಕೊಡುವವರಲ್ಲ.
ಹ್ಞೂ ಹ್ಞೂ
ಅಲ್ಲಿ ಮಗಳ ಗಂಡ ಇದ್ದಾನೆ, ಅವನು ದುಡ್ದು ಅವರನ್ನು ಸಾಕ್ತಾನೆ,
ಹ್ಞೂ ಹ್ಞೂ
ಅವನು ಅವರನ್ನು ಸಾಕ್ತಾನೆ ಅಷ್ಟೇ. ಇವರು ಮಕ್ಕಳೇನು ಕೊಡೋದಿಲ್ಲ, ಅವರ ಮಕ್ಕಳು ಅವರಿಗೆ ಊಟ ಕೊಡೋದಿಲ್ಲ, ಅವರು ಅವರೇ ಅಷ್ಟಕ್ಕೆ ಜೀವನ ಮಾಡ್ತಾ ಇದ್ದಾರೆ. ಅವರು ಇವರ ವಿಷಯಕ್ಕೆಲ್ಲ, ಇವರ ಅವರ ವಿಷಯಕ್ಕೆಲ್ಲ ಹಾಗೆ ಏನಾದರೂ ಫಂಕ್ಷನ್ ಇದ್ದರೆ ಹೋಗ್ತಾರೆ ಬರ್ತಾರೆ.
ಹ್ಞೂ ಹ್ಞೂ ಅಲ್ಲ, ಇವ್ರಿಗೆ ಮಕ್ಕಳು ಎಷ್ಟು ಅಂತ? ಈ ಗೊತ್ತಾಗ
ಈ ಡೆತ್ ಆದವರಿಗೆ ಎರಡು, ಒಂದು ಹೆಣ್ಣು ಒಂದು ಗಂಡು, ಶಾಲೆಗೆ ಹೋಗ್ತಾರಂತ. ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಸಲಿಕತ್.
ರಿಲೇಟಿವ್ ಅಲ್ಲ ಅವ್ರದ್ದು?
ಹೌದು ಸರ್, ನಾನು district level labour card district level ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಜರೀನ್.